ಮರಣದಂಡನೆ ಅಂದ ಕೂಡಲೇ ಎಂಥವರ ಹೃದಯವಾದರೂ ಒಂದು ಕ್ಷಣ ನಡುಗುತ್ತೆ, ಅವ್ಯಕ್ತ ಭಯ ಕಾಣಿಸಿಕೊಳ್ಳುತ್ತೆ, ಅಪರಾಧಿಯ ಬಗ್ಗೆ ದುಃಖವೂ ಆಗುತ್ತೆ. ನ್ಯಾಯಾಲಯ ವಿಧಿಸೋ ಘೋರ ಹಾಗೂ ಕ್ರೂರ ಶಿಕ್ಷೆ ಅಂದ್ರೆ ಅದು ಮರಣದಂಡನೆ. ಮರಣದಂಡನೆ ವಿಧಿಸೋ ಅನಿವಾರ್ಯವೇನು? ಈ ಶಿಕ್ಷೆ ವಿಧಿಸಿದಾಗ ಯಾವೆಲ್ಲ ನಿಯಮಗಳನ್ನು ಪಾಲಿಸಲಾಗುತ್ತೆ? ಗಲ್ಲಿಗೇರಿಸೋ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ಮನೋಸ್ಥಿತಿ ಹೇಗಿರುತ್ತೆ? ಈ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮರಣದಂಡನೆ ದೃಢಪಟ್ಟ ಅಪರಾಧಿಗೆ ಕೋರ್ಟ್ ನೀಡೋ ಆದೇಶವಾಗಿದ್ದು, ಗಂಭೀರವಾದ ಅಪರಾಧ ಪ್ರಕರಣಗಳಿಗೆ ಈ ಶಿಕ್ಷೆ ನೀಡಲಾಗುತ್ತೆ. ಇದು ವ್ಯಕ್ತಿಯೊಬ್ಬನ ಅಪರಾಧಕ್ಕಾಗಿ ಶಿಕ್ಷೆಯ ರೂಪದಲ್ಲಿ ನ್ಯಾಯಾಂಗ ಪ್ರಕ್ರಿಯೆ ಮೂಲಕ ಆತನನ್ನ ಕೊಲ್ಲೋದು. ಕ್ಯಾಪಿಟಲ್ ಪದ ಲ್ಯಾಟಿನ್ ಕ್ಯಾಪಿಟಲಿಸ್ಟ್ನ ಮೂಲವಾಗಿದೆ. ಇದು ತಲೆಯನ್ನು ಸೂಚಿಸೋ ಅರ್ಥ ನೀಡುತ್ತೆ. ಕ್ಯಾಪಟ್ ಅಂದ್ರೆ ತಲೆ ಎಂದರ್ಥ. ಆದ್ರಿಂದ ಮರಣದಂಡನೆ ಅನ್ನೋದು ವ್ಯಕ್ತಿಯ ತಲೆಯನ್ನು ಕಡಿಯೋ ಶಿಕ್ಷೆ. ಮರಣದಂಡನೆಯನ್ನ ಹಿಂದೆ ನ್ಯಾಯಾಂಗ ನರಹತ್ಯೆ ಅಂತ ಕರೆಯಲಾಗ್ತಿತ್ತು. ಅಲ್ಲದೆ ಇದನ್ನು ಗಲ್ಲು ಶಿಕ್ಷೆ ಮತ್ತು ನೇಣಿಗೇರಿಸೋದು ಅಂತಾನೂ ಹೇಳಲಾಗಿದೆ. ಅತ್ಯಾಚಾರ ಮತ್ತು ದೇಶದ್ರೋಹದ ಅಪರಾಧಗಳಿಗೆ ಈ ಶಿಕ್ಷೆ ವಿಧಿಸಲಾಗುತ್ತೆ. ಕ್ರಿಮಿನಲ್ ಅಪರಾಧಿಗಳನ್ನು ಶಿಕ್ಷಿಸುವ ಮತ್ತು ರಾಜಕೀಯ ವಿರೋಧಿಗಳನ್ನು ದಮನಿಸುವ ಸಲುವಾಗಿ ಬ್ರಿಟಿಷ್ ಆಡಳಿತ ಭಾರತದಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಗಲ್ಲು ಶಿಕ್ಷೆಯನ್ನು ಜಾರಿಗೆ ತಂದಿತ್ತು. ಸ್ವಾತಂತ್ರ್ಯ ನಂತರವೂ ಸಾವಿರದ ಎಂಟುನೂರ ಅರವತ್ತೊಂದು ಭಾರತೀಯ ದಂಡ ಸಂಹಿತೆಯನ್ನ ಉಳಿಸಿಕೊಳ್ಳಲಾಗಿದೆ. ಆದರೂ ಭಾರತದಲ್ಲಿ ಈವರೆಗೆ ವಿರಳಾತಿ ವಿರಳ ಪ್ರಕರಣಗಳಲ್ಲಿ ಮಾತ್ರ ಮರಣದಂಡನೆಯನ್ನು ವಿಧಿಸಲಾಗುತ್ತೆ. ಭಾರತೀಯ ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯಲ್ಲಿ ಎಲ್ಲರಿಗೂ ಬದುಕೋ ಹಕ್ಕನ್ನ ನೀಡಲಾಗಿದೆ. ಇದು ಅಪರಾಧಿಗಳಿಗೂ ಅನ್ವಯಿಸುತ್ತೆ. ಬದುಕೋ ಹಕ್ಕು ಮನುಷ್ಯನ ಘನತೆಗೆ ಸಂಬಂಧಪಟ್ಟಿದ್ದು, ಆತನ ಸಹಜ ಬದುಕಿನ ಕೊನೆಯ ಕ್ಷಣದವರೆಗೂ ಅನ್ವಯಿಸುತ್ತೆ. ಹೀಗಾಗಿ ಭಾರತದಲ್ಲಿ ಗಲ್ಲು ಶಿಕ್ಷೆಯನ್ನ ರದ್ದುಗೊಳಿಸಬೇಕು, ಇದು ಸಂವಿಧಾನ ಬಾಹಿರವಾದದ್ದು ಅನ್ನೋ ವಾದಕ್ಕೂ ದಶಕಗಳ ಇತಿಹಾಸವಿದೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪಂಜಾಬಿನ ಬಚ್ಚನ್ ಸಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತೀರ್ಪು ನೀಡಿದ್ದ ಸುಪ್ರೀಂ ಕೋರ್ಟ್ ಮರಣದಂಡನೆಯನ್ನ ಅತ್ಯಂತ ವಿರಳಾತಿ ವಿರಳ ಪ್ರಕರಣಗಳಲ್ಲಿ ಮಾತ್ರ ನೀಡಬೇಕು ಅಂತ ಅಭಿಪ್ರಾಯಪಟ್ಟಿದೆ. ಈ ನಿಟ್ಟಿನಲ್ಲಿ ಭಾರತದಲ್ಲಿ ಅತ್ಯಂತ ಗಂಭೀರವಾದ ಪ್ರಕರಣಗಳಲ್ಲಿ ಮಾತ್ರ ಗಲ್ಲು ಶಿಕ್ಷೆ ವಿಧಿಸಲಾಗುತ್ತೆ. ಭಾರತದಲ್ಲಿ ಸ್ವಾತಂತ್ರ್ಯ ನಂತರ ಈವರೆಗೆ ಗಲ್ಲು ಶಿಕ್ಷೆಗೆ ಗುರಿಯಾಗಿರೋ ಅಪರಾಧಿಗಳ ಸಂಖ್ಯೆ ಕೇವಲ ಐವತ್ತೆರಡು ಮಾತ್ರ.
ಪೀಪಲ್ಸ್ ಫಾರ್ ಸಿವಿಲ್ ಲಿಬರೇಷನ್ ನಡೆಸಿರುವ ಸಂಶೋಧನೆಯ ಪ್ರಕಾರ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ಮೂರರಿಂದ ಸಾವಿರದ ಒಂಬೈನೂರ ಅರವತ್ಮೂರರ ಅವಧಿಯಲ್ಲಿ ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಜನರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿದೆ. ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ವರೆಗೆ ಸುಮಾರು ಮುನ್ನೂರ ಎಪ್ಪತ್ತೊಂದು ಜನರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಈವರೆಗೆ ಕಳೆದ ಇಪ್ಪತ್ತೇಳು ವರ್ಷದಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದವರ ಸಂಖ್ಯೆ ಕೇವಲ ನಾಲ್ಕು. ಎರಡು ಸಾವಿರದ ನಾಲ್ಕರಲ್ಲಿ ಅತ್ಯಾಚಾರ ಅಪರಾಧಿ ಧನಂಜಯ ಚಟರ್ಜಿ, ಎರಡು ಸಾವಿರದ ಹನ್ನೆರಡರಲ್ಲಿ ಉಗ್ರ ಮಹಮ್ಮದ್ ಅಜ್ಮಲ್ ಅಮೀರ್ ಖಾನ್, ಎರಡು ಸಾವಿರದ ಹದಿಮೂರರಲ್ಲಿ ಉಗ್ರ ಅಫ್ಜಲ್ ಗುರು, ಎರಡು ಸಾವಿರದ ಹದಿನೈದರಲ್ಲಿ ಉಗ್ರ ಹಾಗೂ ಸಾವಿರದ ಒಂಬೈನೂರ ತೊಂಬತ್ಮೂರರ ಮುಂಬೈ ಸರಣಿ ಸ್ಫೋಟದ ರೂವಾರಿ ಯಾಕೂಬ್ ಮೆನನ್ ಇವರನ್ನ ಗಲ್ಲಿಗೆ ಏರಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿರ್ಭಯಾ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಅಪರಾಧಿಗಳಾದ ಪವನ್ ಗುಪ್ತಾ, ವಿನಯ್ ಶರ್ಮಾ, ಅಕ್ಷಯ್ ಕುಮಾರ್ ಮತ್ತು ಮುಖೇಶ್ ಕುಮಾರ್ ಈ ನಾಲ್ಕು ಜನರನ್ನ ಒಟ್ಟಿಗೆ ಗಲ್ಲಿಗೇರಿಸಿದ ಅಪರೂಪದ ಘಟನೆ ನಡೆದಿದೆ. ಭಾರತದಲ್ಲಿ ಗಂಭೀರ ಅಪರಾಧಗಳಿಗೆ ಗಲ್ಲು ಶಿಕ್ಷೆ ವಿಧಿಸೋ ಪರಿಪಾಠವಿದೆ. ಭಾರತೀಯ ದಂಡ ಸಂಹಿತೆ ನೂರ ಇಪ್ಪತ್ತು ಬಿ ಗಂಭೀರ ಕ್ರಿಮಿನಲ್ ಅಪರಾಧ ಮತ್ತು ಕ್ರಿಮಿನಲ್ ಪಿತೂರಿ, ಸೆಕ್ಷನ್ ನೂರ ಮೂವತ್ತೆರಡು ಸೈನ್ಯದಲ್ಲಿ ದಂಗೆ ಏಳಿಸೋದು, ಸೆಕ್ಷನ್ ನೂರ ಇಪ್ಪತ್ತೊಂದು ಭಾರತದ ವಿರುದ್ಧ ಯುದ್ಧ ಪಿತೂರಿ, ಸೆಕ್ಷನ್ ನೂರ ತೊಂಬತ್ನಾಲ್ಕು ಓರ್ವ ವ್ಯಕ್ತಿಗೆ ಮರಣದಂಡನೆ ಪಡೆಯೋ ಸಲುವಾಗಿ ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡೋದು, ಸೆಕ್ಷನ್ ಮುನ್ನೂರ ಎರಡು, ಮುನ್ನೂರ ಮೂರು ಕೊಲೆ ಆರೋಪ, ಸೆಕ್ಷನ್ ಮುನ್ನೂರ ಐದು ಅಪ್ರಾಪ್ತ ವಯಸ್ಕರ ಆತ್ಮಹತ್ಯೆಗೆ ಸಹಾಯ ಮಾಡೋದು, ಸೆಕ್ಷನ್ ಮುನ್ನೂರ ಅರವತ್ನಾಲ್ಕು ಎ ಸುಲಿಗೆ ಮತ್ತು ದಬ್ಬಾಳಿಕೆ ಕಾರಣಕ್ಕಾಗಿ ಅಪಹರಣ, ಸೆಕ್ಷನ್ ಮೂವತ್ತೊಂದು ಎ ಮಾದಕ ವಸ್ತುಗಳ ಕಳ್ಳ ಸಾಗಾಟ, ಮುನ್ನೂರ ಎಪ್ಪತ್ತಾರು ಎ ಬಿ ಹನ್ನೆರಡು ವರ್ಷಕ್ಕಿಂತ ಕೆಳಗಿನ ಮಕ್ಕಳ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗೋದು, ಸೆಕ್ಷನ್ ಮುನ್ನೂರ ತೊಂಬತ್ತಾರು ಐದು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳ ಗುಂಪು ಘರ್ಷಣೆಯಲ್ಲಿ ಒಬ್ಬರು ಕೊಲೆ ಮಾಡಿದ್ರೂ ಸಹ ಗುಂಪಿನ ಅಷ್ಟೂ ಜನ ಮರಣದಂಡನೆಗೆ ಹೊಣೆಗಾರರಾಗ್ತಾರೆ. ಮುನ್ನೂರ ಎಪ್ಪತ್ತಾರು ಎ ಅತ್ಯಾಚಾರ ಮತ್ತು ಕೊಲೆ. ಈ ಮೇಲ್ಕಂಡ ಅಪರಾಧಗಳಿಗೆ ಭಾರತದಲ್ಲಿ ಗಲ್ಲು ಶಿಕ್ಷೆ ವಿಧಿಸಲಾಗುತ್ತೆ. ಭಾರತದಲ್ಲಿ ಮರಣದಂಡನೆ ಶಿಕ್ಷೆ ವಿಧಿಸಿದ ನಂತರ ನ್ಯಾಯಾಧೀಶರು ಸಾಂಕೇತಿಕವಾಗಿ ತಮ್ಮ ಪೆನ್ನಿನ ನಿಬ್ಬನ್ನ ಮುರಿತಾರೆ. ಇದು ಕಾನೂನಿನ ಮೂಲಕ ಜೀವವನ್ನು ತೆಗೆದುಕೊಳ್ಳೋ ಗಂಭೀರತೆಯನ್ನ ಸೂಚಿಸುತ್ತೆ. ತೀರ್ಪಿಗೆ ಸಹಿ ಮಾಡಲು ಬಳಸಿದ ಪೆನ್ನನ್ನ ಮುರಿಯೋದು ತೀರ್ಪನ್ನ ಬದಲಾಯಿಸೋದು ಸಾಧ್ಯವಿಲ್ಲ ಅನ್ನೋದನ್ನ ಸೂಚಿಸುತ್ತೆ. ಅಲ್ಲದೆ ಈ ಪೆನ್ನನ್ನ ಮತ್ತೆ ಎಂದಿಗೂ ಬಳಸಲಾಗೋದಿಲ್ಲ.
ಎಲ್ಲ ನ್ಯಾಯಾಲಯಗಳಲ್ಲಿ ಇದು ಕಡ್ಡಾಯವಲ್ಲದೆ ಹೋದ್ರೂ ಹೆಚ್ಚಿನ ನ್ಯಾಯಾಧೀಶರು ಈ ಪದ್ಧತಿಯನ್ನ ಅನುಸರಿಸ್ತಾರೆ. ಗಲ್ಲಿಗೇರಿಸೋ ಮೊದಲು ಮರಣದಂಡನೆಗೆ ಗುರಿಯಾದ ವ್ಯಕ್ತಿಯ ಕೊನೆಯ ಇಚ್ಛೆಯನ್ನ ಕೇಳಲಾಗುತ್ತೆ. ಅವರಿಗೆ ಇಷ್ಟವಾದ ಊಟವನ್ನ ನೀಡಲಾಗುತ್ತೆ. ಶಿಕ್ಷಿತನ ಧಾರ್ಮಿಕ ವಿಧಿಗಳು ಅಥವಾ ಅವರು ಬಿಟ್ಟು ಹೋಗಲು ಬಯಸೋ ವೈಯಕ್ತಿಕ ವಸ್ತುಗಳ ಬಗ್ಗೆ ವಿನಂತಿಗಳನ್ನ ಪೂರೈಸಲಾಗುತ್ತೆ. ಮಾನವೀಯ ದೃಷ್ಟಿಯಿಂದ ಶಿಕ್ಷಿತರಿಗೆ ತಮ್ಮ ಕೊನೆಯ ಆಸೆಗಳನ್ನ ವ್ಯಕ್ತಪಡಿಸಲು ಅವಕಾಶ ನೀಡಲಾಗಿದೆ. ಆದರೂ ಕೆಲವೊಮ್ಮೆ ಭದ್ರತಾ ಕಾಳಜಿಯಿಂದ ಕೆಲವು ಮಿತಿಗಳಲ್ಲಿ ಕೊನೆಯ ಇಚ್ಛೆಗಳನ್ನ ನೆರವೇರಿಸ್ತಾರೆ. ಗಲ್ಲಿಗೇರಿಸೋ ಹ್ಯಾಂಗ್ ಮ್ಯಾನ್ ಅಪರಾಧಿಯ ಕೊರಳಿಗೆ ನೇಣು ಬಿಗಿಯೋ ಮೊದಲು ಅಪರಾಧಿಯ ಕಿವಿಯಲ್ಲಿ ನನ್ನನ್ನು ಕ್ಷಮಿಸು ಅಂತ ಪಿಸುಗುಡ್ತಾನೆ. ನಂತರ ಅಪರಾಧಿ ಹಿಂದೂ ಆಗಿದ್ರೆ ರಾಮ್ ರಾಮ್ ಮತ್ತು ಮುಸ್ಲಿಂ ಆಗಿದ್ರೆ ಅಸಲಾಂ ಅಂತ ಹೇಳ್ತಾನೆ. ತಾನು ಆದೇಶದ ಪಾಲಕನಾಗಿರೋದ್ರಿಂದ ಪರಿಸ್ಥಿತಿಯನ್ನು ಬದಲಿಸಲು ಸಾಧ್ಯವಿಲ್ಲ. ಭಗವಂತ ನಿನ್ನ ಆತ್ಮದ ಮೇಲೆ ದಯೆ ತೋರ್ಲಿ ಅಂತ ಹೇಳ್ತಾನೆ. ಈ ಪದಗಳನ್ನು ಹೇಳಿದ ನಂತರ ಆತ ಲೆವೆರನ್ನ ಎಳಿತಾನೆ. ಇದಲ್ಲದೆ ಮರಣದಂಡನೆಯ ಸಮಯದಲ್ಲಿ ನಾಲ್ಕು ಜನ ಇರೋದು ಕಡ್ಡಾಯವಾಗಿದೆ. ಜೈಲು ಸೂಪರಿಂಟೆಂಡೆಂಟ್, ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್, ಮರಣದಂಡನೆಕಾರ ಮತ್ತು ವೈದ್ಯರು. ನಿಯಮದ ಪ್ರಕಾರ ನೇಣು ಹಾಕೋ ಸಮಯದಲ್ಲಿ ಈ ನಾಲ್ವರ ಉಪಸ್ಥಿತಿ ಕಡ್ಡಾಯವಾಗಿದೆ. ಈ ನಾಲ್ವರಲ್ಲಿ ಒಬ್ಬರಿಲ್ಲದೆ ಹೋದ್ರೂ ಮರಣದಂಡನೆಯನ್ನು ಜಾರಿಗೆಗೊಳಿಸಲಾಗುವುದಿಲ್ಲ. ಮರಣದಂಡನೆ ಸಮಯದಲ್ಲಿ ಕೈದಿಯ ಮುಖವನ್ನ ಕಪ್ಪು ಬಟ್ಟೆಯಿಂದ ಮುಚ್ಚಲಾಗುತ್ತೆ. ಇದರ ಉದ್ದೇಶ ಕೈದಿಯ ಮುಖ ತೆರೆದಿದ್ರೆ ಮರಣದಂಡನೆಗೆ ಅಳವಡಿಸಿರುವ ರೋಪ್ ಎಳೆಯಲು ಆತ ತಡೆಯೋ ಸಾಧ್ಯತೆ ಇರ್ಬೋದು. ಒಂದು ವೇಳೆ ಈ ಕ್ಷಣವನ್ನ ನೋಡ್ತಾ ಇದ್ರೆ ಖೈದಿ ಭಯದಿಂದ ನಡುಗ್ಬೋದು. ಹಾಗಾಗಿ ಕುತ್ತಿಗೆಗೆ ಸರಿಯಾದ ಕುಣಿಕೆಯನ್ನ ಮಾಡಿರಲಾಗುತ್ತೆ. ಒಂದು ವೇಳೆ ಕಪ್ಪು ಪಟ್ಟಿ ಇಲ್ಲದಿದ್ರೆ ಕುಣಿಕೆಯಿಂದ ತಪ್ಪಿಸಿಕೊಳ್ಳೋ ಸಾಧ್ಯತೆ ಇರುತ್ತೆ ಹಾಗೂ ಕೈದಿಗಳು ತಕ್ಷಣ ಸಾಯದೇ ಇರ್ಬೋದು. ಇನ್ನೊಂದು ಕಾರಣ, ಕುಣಿಕೆ ಕೈದಿಯ ಕತ್ತಿನ ಚರ್ಮವನ್ನ ಗುರುತಿಸೋದಿಲ್ಲ. ಗಲ್ಲು ಕುಣಿಕೆಯ ಲೆವರನ್ನ ತ್ವರಿತವಾಗಿ ಎಳೆದ ನಂತರ ಖೈದಿಯ ದೇಹ ಕೆಳಗಿಳಿದಾಗ ಗಲ್ಲುಗಳ ಘರ್ಷಣೆ ಚರ್ಮವನ್ನ ಸುಡಬಹುದು. ಒಂದು ವೇಳೆ ಮುಖವಾಡದಿಂದ ಕಟ್ಟದೆ ಹೋದ್ರೆ ಕುತ್ತಿಗೆಯ ಮೇಲೆ ವೃತ್ತಾಕಾರದ ಸುಟ್ಟ ಗುರುತುಗಳು ಉಳಿಯೋ ಸಾಧ್ಯತೆ ಇರುತ್ತೆ. ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ ಮರಣದಂಡನೆಯ ನಂತರ ಒತ್ತಡದಿಂದ ನೇಣು ಬಿಗಿದ ವ್ಯಕ್ತಿಯ ಕಣ್ಣುಗಳು ಮತ್ತು ನಾಲಿಗೆ ಹೊರಬರ್ತವೆ. ಹೀಗಾದಾಗ ಬೇರೆಯವರು ಕೂಡ ಅದನ್ನು ನೋಡಲು ಕಷ್ಟವಾಗ್ಬೋದು. ಒಬ್ಬ ವ್ಯಕ್ತಿ ಈ ಸ್ಥಿತಿಯಲ್ಲಿ ಯಾರನ್ನಾದ್ರೂ ನೋಡಿದ್ರೆ ಅದರ ಪರಿಣಾಮ ದೀರ್ಘಕಾಲದವರೆಗೆ ಮನಸ್ಸಿನ ಮೇಲೆ ಉಳಿಯುತ್ತೆ. ಆದ್ರಿಂದ ಕೈದಿಯ ಮುಖವನ್ನ ಕಪ್ಪು ಪಟ್ಟಿಯಿಂದ ಕಟ್ಟಲಾಗುತ್ತೆ. ತಿಹಾರ್ ಜೈಲಿನ ಮಾಜಿ ಅಧೀಕ್ಷಕ ಸುನೀಲ್ ಗುಪ್ತಾ ಬರೆದಿರುವ Black Warrant Confession of a Tihar Jailer ಪುಸ್ತಕದಲ್ಲಿ ಅವರು ಮರಣದಂಡನೆಯ ಸಮಯದಲ್ಲಿ ಕೈದಿಗಳಿಗೆ ಕಪ್ಪು ಬಟ್ಟೆ ಧರಿಸ್ತಾರೆ, ಮುಖಕ್ಕೆ ಕಪ್ಪು ಮಾಸ್ಕ್ ಧರಿಸಲಾಗುತ್ತೆ. ಇದಕ್ಕೆ ಕಾರಣವೇನೆಂದ್ರೆ ಮರಣದಂಡನೆ ಸಂಪೂರ್ಣ ಕಪ್ಪು ಕಾರ್ಯವೆಂದು ಪರಿಗಣಿಸಲಾಗುತ್ತೆ. ಇದನ್ನು ಕೂಡ ಕಾನೂನಿನ ಅಡಿಯಲ್ಲಿ ನಡೆಯುವ ವ್ಯವಸ್ಥಿತ ಕೊಲೆ ಅಂತ ಪರಿಗಣಿಸಲಾಗುತ್ತೆ.
ಆದ್ರಿಂದ ಬಟ್ಟೆ ಮತ್ತು ಮುಖವಾಡಗಳು ಕಪ್ಪು ಬಣ್ಣದ್ದಾಗಿರ್ತವೆ ಅಂತ ಬರೆದಿದ್ದಾರೆ. ಭಾರತದಲ್ಲಿ ಮರಣದಂಡನೆ ಶಿಕ್ಷೆಗೊಳಗಾದ ವ್ಯಕ್ತಿಯ ದೇಹವನ್ನ ಸಾಮಾನ್ಯವಾಗಿ ಅವರ ಸಂಬಂಧಿಕರಿಗೆ ನೀಡಲಾಗೋದಿಲ್ಲ. ಬದಲಾಗಿ ಸಾರ್ವಜನಿಕರಿಗೆ ತೊಂದರೆಯಾಗದ ಅಥವಾ ಆಘಾತವಾಗದ ರೀತಿಯಲ್ಲಿ ವಿಲೇವಾರಿ ಮಾಡಲಾಗುತ್ತೆ. ಗಲ್ಲು ಶಿಕ್ಷೆಗೆ ಒಳಗಾದ ಖೈದಿಯ ಸಂಬಂಧಿಕರು ಅಂತಿಮ ಸಂಸ್ಕಾರಕ್ಕಾಗಿ ಲಿಖಿತ ಅರ್ಜಿಯನ್ನು ಸಲ್ಲಿಸಿದ್ರೆ ಅಧೀಕ್ಷಕರು ತಮ್ಮ ವಿವೇಚನೆಯಿಂದ ಅಂತಹ ವಿನಂತಿಯನ್ನ ಅನುಮತಿಸಬಹುದು ಅಂತ ಕಾನೂನು ಹೇಳಿದೆ. ಕಾರಾಗೃಹದ ಅಧೀಕ್ಷಕರು ಸಾರ್ವಜನಿಕ ಪ್ರದರ್ಶನವನ್ನು ಮಾಡದಿರಲು ಒಪ್ಪಿಕೊಂಡ್ರೆ ಸಂಬಂಧಿಕರಿಗೆ ಅಂತಿಮ ವಿಧಿವಿಧಾನದ ಸಮಾರಂಭಕ್ಕಾಗಿ ಶವವನ್ನು ಪಡೆಯಲು ಅವಕಾಶ ನೀಡಬಹುದು. ಶವವನ್ನು ಜೈಲಿನ ಹತ್ತಿರ ಅಥವಾ ಕುಡಿಯುವ ನೀರಿನ ಮೂಲವಿಲ್ಲದ ಗೊತ್ತುಪಡಿಸಿದ ಸ್ಮಶಾನದಲ್ಲಿ ಹೂಳಲಾಗುತ್ತೆ. ಸಮಾಧಿ ಸ್ಥಳವನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇರಿಸ್ತಾರೆ. ಸಮಾಧಿಯ ಮೇಲೆ ಖೈದಿಯ ಹೆಸರು ಮತ್ತು ನೋಂದಣಿ ಸಂಖ್ಯೆಯನ್ನು ಬರೆಯಲಾಗುತ್ತೆ. ನೇಣು ಅಥವಾ ಮರಣದಂಡನೆ ಪ್ರಕ್ರಿಯೆ ನಡೆಸಿಕೊಡೋ ವ್ಯಕ್ತಿಯನ್ನ ಹ್ಯಾಂಗ್ ಮ್ಯಾನ್ ಅಂತ ಕರೆಯಲಾಗುತ್ತೆ. ನ್ಯಾಯಾಲಯದ ಆದೇಶವನ್ನ ಅನುಸರಿಸಿ ಶಿಕ್ಷೆಗೊಳಗಾದ ವ್ಯಕ್ತಿಯನ್ನು ಗಲ್ಲಿಗೇರಿಸೋದು ಈತನ ಹೊಣೆಯಾಗಿದೆ. ಗಲ್ಲಿಗೇರಿಸುವವರು ಕಾನೂನು ವ್ಯವಸ್ಥೆಯಲ್ಲಿ ಗೊತ್ತುಪಡಿಸಿದ ಅಧಿಕಾರಿಯಾಗಿದ್ದು ಮರಣದಂಡನೆಗಳನ್ನು ನಿರ್ವಹಿಸಲು ಅಧಿಕಾರವನ್ನ ಹೊಂದಿದ್ದಾರೆ. ನ್ಯಾಯವ್ಯಾಪ್ತಿಗಳಲ್ಲಿ ಗೌಪ್ಯತೆ ಮತ್ತು ಭದ್ರತಾ ಕಾರಣಗಳಿಗಾಗಿ ವಿಶೇಷವಾಗಿ ಉನ್ನತ ಪ್ರೊಫೈಲ್ ಪ್ರಕರಣಗಳಲ್ಲಿ ಹ್ಯಾಂಗ್ಮ್ಯಾನ್ನ ಗುರುತನ್ನ ರಹಸ್ಯವಾಗಿ ಇಡಲಾಗುತ್ತೆ. ಡಿಕ್ರಿ ಅಥವಾ ಆರ್ಡರ್ ಅನ್ನ ಕಾರ್ಯಗತಗೊಳಿಸಲು ಗರಿಷ್ಠ ಮಿತಿಯ ಅವಧಿ ಡಿಕ್ರಿ ಅಥವಾ ಆರ್ಡರ್ ಜಾರಿಗೊಳಿಸಬಹುದಾದ ದಿನಾಂಕದಿಂದ ಹನ್ನೆರಡು ವರ್ಷಗಳವರೆಗೆ ಇರುತ್ತೆ. ಇದು ಸಾಮಾನ್ಯವಾಗಿ ತೀರ್ಪು ಅಥವಾ ಆದೇಶದ ದಿನಾಂಕವಾಗಿದೆ. ಭಾರತದ ಸಂವಿಧಾನದ ನೂರ ಅರವತ್ತೊಂದನೇ ವಿಧಿಯ ಅಡಿಯಲ್ಲಿ ರಾಷ್ಟ್ರಪತಿ ಮತ್ತು ರಾಜ್ಯದಲ್ಲಿ ರಾಜ್ಯಪಾಲರಿಗೆ ಅಪರಾಧಿಯ ಪ್ರಕರಣವನ್ನು ಪರಿಗಣಿಸೋ ಮತ್ತು ಮರಣದಂಡನೆಯನ್ನು ಅಮಾನತುಗೊಳಿಸೋ ಅಧಿಕಾರವಿದೆ. ಮರಣದಂಡನೆಗೆ ಬಳಸಲಾಗೋ ಹಗ್ಗವನ್ನ ಬಿಹಾರದ ಬಕ್ಸರ್ ಜೈಲಿನಲ್ಲಿ ತಯಾರಿಸಲಾಗುತ್ತೆ. ನೇಣಿನ ಕುಣಿಕೆ ತಯಾರಿಸೋ ಬಕ್ಸರ್ ಜೈಲಿಗೆ ಇತಿಹಾಸವಿದೆ. ಇದನ್ನ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಬ್ರಿಟಿಷ್ ಆಡಳಿತಗಾರರು ಸ್ಥಾಪಿಸಿದ್ರು. ಈಸ್ಟ್ ಇಂಡಿಯಾ ಕಂಪನಿ ಬಕ್ಸರ್ ಕದನದಲ್ಲಿ ಬಂಗಾಳದಿಂದ ಉತ್ತರ ಪ್ರದೇಶದವರೆಗೆ ವಿಸ್ತರಿಸಿದ ಪ್ರದೇಶದ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸ್ಥಾಪಿಸಿದ ಹದಿನಾರು ವರ್ಷಗಳ ನಂತರ, ಅಂದರೆ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಬ್ರಿಟಿಷರು ನೇತಾಡುವ ಹಗ್ಗವನ್ನ ತಯಾರಿಸಲು ಬಕ್ಸರ್ ಜೈಲಿನಲ್ಲಿ ಯಂತ್ರವನ್ನ ತಂದ್ರು. ನೇತಾಡೋ ಹಗ್ಗವನ್ನು ತಯಾರಿಸಲು ಒಂದು ನಿರ್ದಿಷ್ಟ ಸೂತ್ರವಿದೆ. ಉದ್ದೇಶಕ್ಕಾಗಿ ಗೊತ್ತುಪಡಿಸಿದ ನೌಕರರು ಇದರ ಮೇಲ್ವಿಚಾರಣೆ ಮಾಡ್ತಾರೆ. ಅಂತಹ ಉದ್ಯೋಗಿಗಳಿಗೆ ಬಕ್ಸರ್ ಜೈಲಿನಲ್ಲಿ ನಾಲ್ಕರಿಂದ ಐದು ಹುದ್ದೆಗಳಿವೆ.
ಅವರು ಕೈದಿಗಳಿಗೆ ಹಗ್ಗ ತಯಾರಿಕೆಗೆ ತರಬೇತಿ ನೀಡ್ತಾರೆ. ಸಾಮಾನ್ಯವಾಗಿ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸ್ತಾ ಇರೋ ಹಿರಿಯ ಕೈದಿಗಳು ನೇತಾಡೋ ಹಗ್ಗಗಳನ್ನ ತಯಾರಿಸುವ ಕೆಲಸ ಮಾಡ್ತಾರೆ. ಮರಣದಂಡನೆ ಶಿಕ್ಷೆಗೆ ಒಳಗಾದವರನ್ನ ಈ ಕೆಲಸಕ್ಕೆ ಬಳಸಿಕೊಳ್ಳದಂತೆ ಎಚ್ಚರಿಕೆ ವಹಿಸಲಾಗಿದೆ.